ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ದೇವರಾಜ್. ಈ ವಿಡಿಯೋ GPSTR ಪರೀಕ್ಷೆಯ ಬಗ್ಗೆ ಇರೋಂಥದ್ದು. ಎಷ್ಟು ಪೇಪರ್ಗಳಿರ್ತವ ಅನ್ನೋದ್ರ ಬಗ್ಗೆ ಈ ವಿಡಿಯೋದೊಳಗಡೆ ಚರ್ಚಿಸೋಣ. ಆ ಚರ್ಚಿಸೋಕ್ಕಿಂತ ಪೂರ್ವದೊಳಗಡೆ ಯಾರು ನನ್ನ ಯೂಟ್ಯೂಬ್ ಚಾನಲನ್ನು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಎಲ್ಲರಿಗೂ ತಲುಪುವಂತೆ ಶೇರ್ ಮಾಡಿ ಅಂತ ಹೇಳುತ್ತಾ, ಮೊದಲನೇದಾಗಿ ಗೊತ್ತಿರೋ ಹಾಗೆ ಎಲ್ಲರೂ ಕೂಡ ಈಗಾಗಲೇ TETಯನ್ನು ಬರೆದಿರಿ. ಬರೆದಾದ ಮೇಲ್ಗಡೆ ಎಲಿಜಿಬಿಲಿಟಿ ಎಷ್ಟದ ಅಂತ ಈಗಾಗಲೇ ಕೀ ಆನ್ಸರ್ಗಳನ್ನು ಇಲಾಖೆ ಪ್ರಕಟಿಸಿದ್ದು, ಅದನ್ನು ನೋಡಿಕೊಂಡು ಯಾರ್ಯಾರು ಪಾಸ್ ಆಗಿದ್ದಾರಲ್ಲ ಅವರಿಗೆ ಭಾಳಷ್ಟು ಖುಷಿ ತರುವಂತಹ ವಿಚಾರ. ಯಾಕೆಂತಂದರೆ ಈ ಸದ್ಯದಲ್ಲಿಯೇ ಕೂಡ ಇಲಾಖೆ ಈಗಾಗಲೇ ಆದೇಶವನ್ನು ಪದೇ ಪದೇ ಹೊರಡಿಸಿದ್ದು, ಶಿಕ್ಷಣ ಮಂತ್ರಿಯೂ ಕೂಡ ಈಗಾಗಲೇ ಈ ವಿಷಯವನ್ನು ಪ್ರಸ್ತಾಪಡಿಸ್ತಿರೋಂಥದ್ದು, GPSTR ಸದ್ಯದಲ್ಲೇ ನಾವು ಕರಿತೀವಿ ಅಂತ. ಹೀಗಾಗಿ GPSTR ಪರೀಕ್ಷೆಯ ಒಂದು ಪ್ರಶ್ನೆ ಪತ್ರಿಕೆ ಎಷ್ಟಿವೆ ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಈಗ ಇದಕ್ಕೆ ಬೇಕಾದಂಥ ನಿಮ್ಗೆ ಆಗಲೇ ಗೊತ್ತ ಕ್ವಾಲಿಫಿಕೇಷನ್ಸ್ ಏನಪ್ಪ ಅಂತಂದ್ರೆ B.Ed compulsory, ಅದರ ಜೊತೆಗೆ TET ಅನ್ನೋದು ಕೂಡ ಈಗಾಗಲೇ ಗೊತ್ತಿರೋ ಹಾಗೆ ಕಂಪಲ್ಸರಿ ಇರೋದ್ರಿಂದ ಅದು ಪೇಪರ್ 2 ಈ 6 to 8 GPSTRಗೆ ಕಂಪಲ್ಸರಿಯಾಗಿ TETಯನ್ನು ನೀವು ಕ್ಲಿಯರ್ ಮಾಡಿಕೊಳ್ಳೇಬೇಕು. ಅದಾದ ಮೇಲ್ಗಡೆ ಇಲಾಖೆ ಏನು ಶಿಕ್ಷಕರ ಒಂದು ಹುದ್ದೆಗೆ ಕರೀತಾರಲ್ಲ, ಅದಕ್ಕೆ ನೀವು ಅರ್ಜಿ ಸಲ್ಲಿಸಲು ಎಲಿಜಿಬಿಲಿಟಿಯನ್ನು ಹೊಂದ್ಕೊಳ್ತೀರಾ. ನೆಕ್ಸ್ಟು ಇದರಲ್ಲಿ ಬರೋಂಥದ್ದು ನಾವು ನೋಡಿದಾಗ ಇಲ್ಲಿ ಮೂರು ಪೇಪರ್ಗಳು ಬರ್ತವೆ. First paper, second paper, third paper ಅಂತ ಮೂರು ಪ್ರಶ್ನೆ ಪತ್ರಿಕೆಗಳು ಬರ್ತವೆ. ಫಸ್ಟ್ ಪೇಪರ್ದೊಳಗಡೆ 150 ಮಾರ್ಕ್ಸ್ಗೆ 150 ಕ್ವಶನ್ನು ಮತ್ತು 150 marks MCQ multiple choice questions prashne patrikeya ಇರ್ತದೆ. ಅದು ಜನರಲ್ ಪೇಪರ್ ಆಗಿರ್ತದೆ. ನಂತರ ಎರಡನೇ ಪೇಪರು ಇದು ಕೂಡ 150 ಮಾರ್ಕ್ಸ್ಗೆ, ಇದರಲ್ಲಿ 50 ಮಾರ್ಕ್ಸ್ MCQ ಇರ್ತದೆ. ಇನ್ನು 100 ಮಾರ್ಕ್ಸು ಡಿಸ್ಕ್ರಿಪ್ಟಿವ್ ಪ್ರಶ್ನೆಗಳು ಇರ್ತವೆ. ಅಂದರೆ ನೀವು ಇಲ್ಲಿ ಬರೆದಿರ್ತದೆ, ಅಂದರೆ 2 ವಾಕ್ಯದಲ್ಲಿ ಬರೆಯಂಥದ್ದು, 5 ವಾಕ್ಯದಲ್ಲಿ ಬರೆಯಂಥ ಒಂದು ಪ್ರಶ್ನೆಗಳನ್ನ ಕೇಳಿರ್ತಾರೆ. ಅದಕ್ಕೆ ನೀವೇನು ಮಾಡಬೇಕು ಅಂತಂದ್ರೆ ಬರವಣಿಗೆ, ರೈಟಿಂಗ್ ಇಲ್ಲಿ ಏನಿರ್ತೈತಿ ಅಂತಂತಂದ್ರೆ ಟೆಸ್ಟ್ಗಳು ಈ ಒಂದು ಸೆಕೆಂಡ್ ಪೇಪರ್ ಒಳಗಡೆ ಇರೋಂಥದ್ದು. ಇನ್ನು ಥರ್ಡ್ ಪೇಪರ್ ಒಳಗಡೆ 100 ಮಾರ್ಕ್ಸ್ಗೆ ಇದು ಕೂಡ ಏನಪ್ಪ ಅಂತಂದ್ರೆ ರಿಟರ್ನ್ ಎಕ್ಸಾಮ್ ಡಿಸ್ಕ್ರಿಪ್ಟಿವ್ ಏನಪ್ಪ ಅಂತಂತಂದ್ರೆ ಎಕ್ಸಾಮ್ ಟೆಸ್ಟ್ ಇರ್ತದೆ ಇದರೊಳಗಡೆ 100 ಅಂಕಗಳಿಗೆ ಸಂಬಂಧಪಟ್ಟಾಗ. ಹೀಗಾಗಿ ಒಟ್ಟಾರೆಯಾಗಿ 400 ಅಂಕಗಳಿಗೆ ಇರೋಂಥದ್ದು. ಇಲ್ಲಿ ಸೆಕೆಂಡ್ ಪೇಪರ್ ಮತ್ತು ಥರ್ಡ್ ಪೇಪರ್ ಇಲ್ಲಿ ಏನಾಗ್ತೈತಿ ಅಂತಂತಂದ್ರೆ ಬರವಣಿಗೆ ಇರುವುದರಿಂದ ಹೀಗಾಗಿ ಇಲ್ಲಿ ನೀವು ಸಾಕಷ್ಟು ಒಂದು ತಯಾರಿಯನ್ನು ನಡೆಸ್ಕೊಳ್ಬೇಕಾಗ್ತದೆ. ಯಾಕಂತಂದ್ರೆ ಇಲ್ಲಿ ಪ್ರಶ್ನೆಗಳು ಭಾಳಷ್ಟು ಈಸಿ ಇರ್ತದೆ, ಬಟ್ ಇಲ್ಲಿ ಬರೆಯೋದು ಏನಪ್ಪ ಅಂತಂತಂದ್ರೆ ಸಾಕಷ್ಟು ಪ್ರಶ್ನೆಗಳಿರೋದ್ರಿಂದ ಇಲ್ಲಿ ನೀವು ಬರವಣಿಗೆ ಏನು ದುಂಡಾಗಿರಬೇಕು. ಅದರ ಜೊತೆಗೆ ಎಲ್ಲ ಪ್ರಶ್ನೆಗಳಿಗೆ ಏನಪ್ಪ ಅಂತಂದ್ರೆ ನೀವು ಉತ್ತರಿಸುವಂತಹ ಒಂದು ಕೌಶಲ್ಯ ನೀವು ಬಳಸ್ಕೊಳ್ಬೇಕು. ಏಕೆಂತಂದರೆ ಇಲ್ಲಿ ಟೈಮ್ ಸಾಲೋದಿಲ್ಲ. ಯಾಕಂತಂದರೆ ಬರವಣಿಗೆ ಇರೋದ್ರಿಂದ ಪ್ರಶ್ನೆಗಳು ಭಾಳ ಇರ್ತವೆ. ಅದರ ಜೊತೆಗೆ ನೀವು ಬರೆಯುವಂಥ ಒಂದು ಸ್ಪೀಡನ್ನು ನೀವೇನು ಮಾಡ್ಕೋಬೇಕು ಅಂತಂತಂದ್ರೆ ಹೆಚ್ಚಿಗೆ ಮಾಡ್ಕೊಳ್ಳೇಬೇಕಾಗ್ತದ ಅಂತ. ಓಕೆ, ಇದು ಇನ್ನು ಫಸ್ಟ್ ಪೇಪರ್ ಒಳಗಡೆ GK paper ಅಂತ ಬರ್ತದೆ. ಅದನ್ನು ನೆಕ್ಸ್ಟು ಈ ಮೂರು ಪೇಪರ್ ಏನು first paper, second paper, third paper, ಈ ಮೂರು ಪೇಪರ್ನ ಯಾವ ಥರದ ಅಂತಂದ್ರೆ ಇನ್ನು ಮುಂದಿನ ವಿಡಿಯೋ ಒಳಗಡೆ ನಾವು ಏನಪ್ಪ ಅಂದ್ರೆ ಸಂಪೂರ್ಣವಾಗಿ ನೋಡೋಣ ಅಂತ. ಓಕೆ, ಹೀಗಾಗಿ ಯಾರು ಕ್ವಾಲಿಫೈಡ್ ಆಗಿರಲ್ಲ TET, ದಯವಿಟ್ಟು ನೀವು ಹಿಂದಿನಿಂದ ನೀವೇನು ಮಾಡಬೇಕು ಅಂತಂತಂದ್ರೆ ತಯಾರಿಯನ್ನು ನಡೆಸಬೇಕು. ಏಕೆಂತಂದರೆ ಇಲ್ಲಿ ಬರವಣಿಗೆ ರಿಟನ್ ಟೆಸ್ಟ್ ಇರೋದ್ರಿಂದ ಇಲ್ಲಿ ನಿಮ್ಮ ಹ್ಯಾಂಡ್ ರೈಟಿಂಗ್ ಕೂಡ ಏನಾಗಬೇಕು ಅಂತಂದ್ರೆ ಭಾಳಷ್ಟು ಸ್ಪೀಡ್ ಆಗಬೇಕು. ಯಾಕಂದರೆ ಆಗಲೇ ಬರೆದಿರ್ತೀರ, ಯಾಕಂದರೆ B.Ed ಒಳಗಡೆ ಅದೇ ಇರೋದ್ರಿಂದ. ಹೀಗಾಗಿ ನೀವು ಇನ್ನೂ ಕೂಡ ಏನಪ್ಪ ಅಂತಂದ್ರೆ ಅಕ್ಷರಗಳು ಬಹಳಷ್ಟು ಸ್ಪಷ್ಟ ಮತ್ತು ದುಂಡಾಗಿ ಬರೆದ್ರೆ ನೀವು ಈ ಒಂದು ಪರೀಕ್ಷೆಯೊಳಗಡೆ ಅತಿ ಹೆಚ್ಚು ಅಂಕಗಳನ್ನು ತೆಗೆದುಕೊಳ್ಬಹುದು ಅಂತ ನನ್ನ ಅನಿಸಿಕೆ. ಹಾಗಾಗಿ ಮುಂದಿನ ವಿಡಿಯೋದೊಳಗಡೆ first paper, second paper, third paper ಈ ಮೂರು ಪೇಪರ್ನ ವಿಶ್ಲೇಷಣೆಯನ್ನು ಮಾಡೋಣ. ಫಸ್ಟ್ ಪೇಪರ್ ಒಳಗಡೆ ಯಾವ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಕೇಳ್ತಾರೆ, ಯಾವ ಒಂದು ಏರಿಯಾದೊಳಗಡೆ. ಸೆಕೆಂಡ್ ಪೇಪರ್ ನಾವು ನೋಡೋಣ, ಥರ್ಡ್ ಪೇಪರನ್ನು ಸಂಪೂರ್ಣವಾಗಿ ಏನಪ್ಪ ಅಂತಂತಂದ್ರೆ ವಿಶ್ಲೇಷಣೆಯನ್ನು ಮಾಡೋಣ. ಓಕೆ, ಎಲ್ಲರಿಗೂ ಕೂಡ ನಮಸ್ಕಾರ.